ಪ್ರತಿಭೆ ಅನ್ನೋದು ಮುಖ್ಯ ಆಗ್ತದ ಅಥವಾ ಬ್ಯಾಕ್ಗ್ರೌಂಡ್ ಮುಖ್ಯ ಆಗ್ತದ? ಹಣ ಇದ್ರೇ ಹೀರೋ ಆಗ್ಲಿಕ್ಕೆ ಸಾಧ್ಯ ಆಗ್ತದ?
ರಜನಿಕಾಂತ್ ಕಂಡಕ್ಟರ್ ಆಗಿದ್ರು ಸರ್. ಪಡವಾರಹಳ್ಳಿಲಿ ಒಂದು ಮೆಡಿಕಲ್ ಸ್ಟೋರ್ ಇಟ್ಕೊಂಡಿದ್ದವ್ರು ಸರ್. ಈಗ ಎಲ್ಲಿದ್ದಾರೆ ಸರ್ ಅವರು? There is no other option for the universe. ನಾವು ಹೇಳ್ದಂಗೆ ವರ್ಕ್ ಆಗುತ್ತೆ.
ಗಾಡ್ ಫಾದರ್ ಅನ್ನೋದು ಯಾರು ಇಲ್ವಾ ಹೇಗೆ?
ಅವ್ರು ಹೇಳ್ತಾರೆ, ಆ ಸಿನಿಮಾ ಮಾಡಬೇಡ, ನಂಗೆ ಅವ್ರು ಕಂಡ್ರಾಗಲ್ಲ, ಈ ಸಿನಿಮಾ ಮಾಡು ಅಂತಾರೆ.
ಹ್ಮ್ ಹ್ಮ್
ಬಟ್ ಆ ಸಿನಿಮಾ ಸಕ್ಸಸ್ ಸಿನಿಮಾ. ಅದು ಗೆದ್ದಾದ್ಮೇಲೆ ಎಲ್ಲರನ್ನೂ ಕರ್ಕೊಂಡು ಮುದ್ದಾಡ್ತೀನಿ.
ಹ್ಮ್ ಉಪೇಂದ್ರ ಅವ್ರಿಗೂ ಕೂಡ ಹೇಳಿರಲ್ಲ ನೀವು ಇವರ ಮಗ ಅಂತ ಹೇಳಿ.
ಹೌದು ಹೌದು, ನಿಮ್ಗೆ ಹೆಂಗೆ ಗೊತ್ತಾಯ್ತದೆ?
ಹ್ಮ್
ನಾನು ಇವ್ರ ಮಗ ಅಂತ ಇಂಟ್ರಡ್ಯೂಸ್ ಮಾಡ್ಕೊಳಕ್ಕಿಂತ ನನ್ನ ಕೆಲಸ ನೋಡಲಿ ಫಸ್ಟು, ಆಮೇಲೆ ಗೊತ್ತಾದರೆ ಖುಷಿನೇ, ಒಳ್ಳೇದು.
ಹ್ಮ್ ಫಸ್ಟ್ ನೋಡಿ. ತಾಯಿ ಒಂದು ನಿರೀಕ್ಷೆ ಅನ್ನೋ ಒಂದು ಸಂಸ್ಥೆ ಕಟ್ತಾರೆ.
ನಾನು ಮುಂದೆ ದೊಡ್ಡ ಸ್ಟಾರ್ ಆಗೋದಂತೂ ಗ್ಯಾರಂಟಿ.
ಹ್ಮ್
ಆದರೆ ನನ್ನ ಮೇಜರ್ ಫೀಲ್ಡ್ ಆಫ್ ವರ್ಕು ಮಕ್ಕಳ ಮೇಲೆ ಆಗಿರುತ್ತೆ.
ಎಸ್, ನಿಮ್ಮ ಪ್ರಕಾರ ಒಬ್ಬ ಹೀರೋ ಆಗೋದಿಕ್ಕೆ ಅವನಿಗೆ ಕ್ವಾಲಿಟೀಸ್ ಅನ್ನೋದು ಇಂಪಾರ್ಟೆಂಟ್. ಇಲ್ಲಿ ಪ್ರತಿಭೆ ಅನ್ನೋದು ಮುಖ್ಯ ಆಗ್ತದ ಅಥವಾ ಬ್ಯಾಕ್ಗ್ರೌಂಡ್ ಮುಖ್ಯ ಆಗ್ತದ ಅಥವಾ ಅವನಿಗೆ ಹಣ ಇದ್ರೇ ಹೀರೋ ಆಗ್ಲಿಕ್ಕೆ ಸಾಧ್ಯ ಆಗ್ತದ?
ಪ್ರತಿಭೆನೇ ಮುಖ್ಯ ಸರ್.
ಹ್ಮ್
ಈಗ ರಜನಿಕಾಂತ್ ಕಂಡಕ್ಟರ್ ಆಗಿದ್ರು ಸರ್.
ಹ್ಮ್
ಇವತ್ತು ಅವ್ರಿಗೆ 70 ವಯಸ್ಸು ಸರ್. ಇವತ್ತು 1000 ಕ್ರೋರ್ ಓಡುತ್ತಲ್ವ.
ಹೌದು,
ಯಶ್ ಅವರು ಪಡವಾರಹಳ್ಳಿಲಿ ಒಂದು ಮೆಡಿಕಲ್ ಸ್ಟೋರ್ ಇಟ್ಕೊಂಡಿದ್ದವ್ರು ಸರ್.
ಕರೆಕ್ಟ್.
ಈಗ ಎಲ್ಲಿದ್ದಾರೆ ಸರ್ ಅವರು?
ಹ್ಮ್
ಸೊ it doesn't matter, ಹಣ ಇರಬೇಕು, ಅದು ಬ್ಯಾಕಿಂಗ್ ಇರಬೇಕು, ಅದು ಮ್ಯಾಟ್ರ್ ಆಗಲ್ಲ.
ಹ್ಮ್ ಹ್ಮ್
ಶ್ರಮ ಆ್ಯಂಡ್ ಪ್ರತಿಭೆ, ಅವನ ಹತ್ರ ಎಷ್ಟು ಸ್ಟಫ್ ಇದೆ ಅದನ್ನು ಎಷ್ಟು ಚೆನ್ನಾಗಿ ಅವನ ಮುಂದೆ ಹಾಕ್ತಾ ಇದ್ದಾನೆ, ಶ್ರಮ ಪಡ್ತಾ ಇದ್ದಾನೆ, ಅದೊಂದಿದ್ದರೆ 100% ನಮ್ಮನ್ನು ಅದೇ ಕರ್ಕೊಂಡು ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
There is no other option for the universe. ನಾವು ಹೇಳ್ದಂಗೆ ವರ್ಕ್ ಆಗುತ್ತೆ. ಬಟ್ ನಾವು ಕೆಲಸ ಮಾಡಬೇಕು ಆ್ಯಂಡ್ ನಮಗೆ ಟ್ಯಾಲೆಂಟನ್ನು ನಾವು ಬೆಳೆಸ್ಕೋಬೇಕು.
ಹ್ಮ್
ಯಾರಿಗೂ ಟ್ಯಾಲೆಂಟ್ ಹುಡ್ದಾಗಿಂದ ಬರಲ್ಲ, ನಾವು ಅದನ್ನು ಬಿಲ್ಡ್ ಮಾಡ್ಕೊಬೇಕು.
ಕರೆಕ್ಟ್. ಸೊ ನಿಮಗೆ ನೀವೇ ಬಂದು ನಿಮಗೆ ನೀವೇ ಹೀರೋ ಆದವರು. ಸೊ ಗಾಡ್ ಫಾದರ್ ಅನ್ನೋದು ಯಾರು ಇಲ್ವಾ ಹೇಗೆ ಅಂತ?
ಇಲ್ಲ ಸರ್, ಗಾಡ್ ಫಾದರ್ ಅಂತ ನಾನು ಅದನ್ನು ನಂಬಲ್ಲ. ಯಾಕಂದರೆ ಒಂದು ಗಾಡ್ ಫಾದರ್ ಅಂತ ಇಟ್ಕೊಂಡಿದ್ದ ತಕ್ಷಣ ಅವರು ಬೇಕು ಅಂತ ಮಾಡಲ್ಲ, ನಾವು ಬೇಕು ಅಂತಲೂ ಕೇಳಲ್ಲ ಅವ್ರ ಮಾತನ್ನ.
ಹ್ಮ್ ಹ್ಮ್ ಓಕೆ.
ಬಟ್ ಒಂದು ಚೌಕಟ್ಟಿರುತ್ತೆ.
ಹ್ಮ್ ಹ್ಮ್
ಈಗ ನನಗೊಬ್ರು ಗಾಡ್ ಫಾದರ್ ಇದ್ದಾರೆ ಅಂದ್ಕೊಳ್ಳಿ, ಅವ್ರು ಹೇಳ್ತಾರೆ, ಆ ಸಿನಿಮಾ ಮಾಡಬೇಡ, ನಂಗೆ ಅವ್ರು ಕಂಡ್ರಾಗಲ್ಲ, ಈ ಸಿನಿಮಾ ಮಾಡು ಅಂತಾರೆ.
ಹ್ಮ್ ಹ್ಮ್
ಬಟ್ ಆ ಸಿನಿಮಾ ಸಕ್ಸಸ್ ಸಿನಿಮಾ ಅದು.
ಹ್ಮ್
ನಾನು ಅವ್ರ ಮಾತು ಕೇಳ್ಬಿಟ್ಟು ಅದನ್ನು ಮಾಡದೇ ಇರ್ತೀನಿ.
ಹ್ಮ್
ಸೊ ನಂಗೆ ಬೇಡ, ಆ ಚೌಕಟ್ಟೆ ಬೇಡ.
ಹ್ಮ್
ಒಂದು ಓಡೋಕೆ ಕುದ್ರೆ ಒಬ್ಬನೇ ಓಡ್ತೀನಿ, ಬೇಡ ಅದು ಗಾಡ್ ಫಾದರ್, ಅದು ಸಪೋರ್ಟ್ ಬೇಡೋ ಬೇಡ ನನಗೆ.
ಹ್ಮ್ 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 ಕರೆಕ್ಟ್.
ಬೇಕಾದಾಗ ತೊಗೋತೀನಿ, ನೆಸೆಸಿಟಿ ಇದ್ದಾಗ.
ಹ್ಮ್ ಹ್ಮ್
ನಾನು ಅದಕ್ಕೆ ನಮ್ಮ ಅಪ್ಪನ ಹೆಸರು ಅಲ್ಲಿ ಹೇಳಲಿಲ್ಲ.
ಹ್ಮ್ ಹ್ಮ್
So I want to do this alone and I want to win alone. ಗೆದ್ದಾದ್ಮೇಲೆ ಎಲ್ಲರನ್ನೂ ಕರ್ಕೊಂಡು ಮುದ್ದಾಡ್ತೀನಿ.
ಹ್ಮ್ ಹ್ಮ್ ಇದೇ ವಿಚಾರಕ್ಕೆ ಬರೋದಾದರೆ ಅಪ್ಪನ ಹೆಸರು ಎಲ್ಲೂ ಹೇಳಲ್ಲ, ಅಪ್ಪನ ಇದು ಬೇಡ ಬ್ರ್ಯಾಂಡು ಅನ್ನೋದು ಹೇಳಿದ್ರಿ. ಸುದೀಪ್ ಅವರ ಒಂದು ಫಂಕ್ಷನಲ್ಲಿ ನೀವು ಹೋಗ್ತೀರಿ, ಅಲ್ಲಿ ಉಪೇಂದ್ರ ಅವರನ್ನ ಭೇಟಿ ಮಾಡ್ತೀರಿ ಬಹುಶಃ. ಉಪೇಂದ್ರ ಅವರು ನಿಮ್ಮ ಹತ್ರ ಎಲ್ಲ ಮಾತಾಡ್ತಾರೆ, ಉಪೇಂದ್ರ ಅವ್ರಿಗೂ ಕೂಡ ಹೇಳಿರಲ್ಲ ನೀವು ಇವರ ಮಗ ಅಂತ ಹೇಳಿ.
ಹೌದು ಹೌದು, ನಿಮ್ಗೆ ಹೆಂಗೆ ಗೊತ್ತಾಯ್ತದು?
ಒನ್ಸ್ ಗೊತ್ತಾಗುತ್ತೆ, ಅವಾಗ ಕರೆದು ಹೇಳ್ತಾರೆ, ಓ ಏನು ಹೇಳೇ ಇಲ್ಲ ಅಂತೇಳಿ. ಅಂದ್ರೆ ಉಪೇಂದ್ರ ಅವ್ರಿಗೂ ನಿಮ್ಮ ತಂದೆಗೂ ತುಂಬ ವರ್ಷದ ನಂಟು, ಆ ಸ್ನೇಹನೇ ಬೇರೆ.
ಹೌದೌದು ಹೌದು.
ಯಾಕಂದರೆ ಅದು ಮುಂದೆ ಬರ್ತೀನಿ ಅದಕ್ಕೂ.
ಹ್ಞೂ
ಸೊ ಹಾಗೇನೆ ಅಕುಲ್ ಬಾಲಾಜಿಗೂ ಕೂಡ ನೀವು ಇಂಥವ್ರ ಮಗ ಅಂತ ಗೊತ್ತಿರಲಿಲ್ಲ. ಎಲ್ಲ ಆಗುತ್ತೆ, ಎಲ್ಲ ಆದಮೇಲೆ ಹೋಗಿ ಹೇಳ್ತೀರಾ, ಅವಾಗ ಏನೋ ಮಗ ನೀನು ಹೇಳಲೇ ಇಲ್ಲ ಅಂತ ಹೇಳ್ತಾರೆ.
ಹೌದು, ಹೇಳಿಲ್ಲ. ಹೌದು.
ಸೊ ಯಾಕೆ ಅದು ಹೇಳ್ಬಾರ್ದು ಅಂತ ಏನಾರ ಇದೆಯಾ ಹೇಗೆ ಅಂತ?
ಇಲ್ಲ ಸರ್, ನನಗದೊಂಥರ ಹಿಂಸೆ ಆಗುತ್ತೆ. ಈಗ ಅಪ್ಪನ ಹೆಸರನ್ನ ನನಗೆ ಬಳ್ಸೋಕ್ಕೆ ಇಷ್ಟ ಇಲ್ಲ ಅಂತಲ್ಲ, ನನಗೆ ಎಲ್ಲೂ ಅವ್ರಿಗೆ ಅವಮಾನ ಆಗಬಾರ್ದು.
ಆಗ್ಬಾರ್ದು ಅಂತ.
ಈಗ ನಾನು ಸುಮ್ಮನೆ ಅಕುಲ್ ಬಾಲಾಜಿನ ಮೀಟ್ ಮಾಡಿದಾಗ ಸುಮ್ಮನೆ ಸ್ಟೇಜ್ ಮೇಲೆ ಅವಾಗ ತಾನೇ ಲಾಂಚ್ ಆಗಿತ್ತು ನಮ್ಮ ಸೀರಿಯಲ್ಲು, ನನ್ನ ಸ್ಟಫ್ ಗೊತ್ತಿಲ್ಲ ಅವ್ರಿಗೆ.
ಓಕೆ. ಹ್ಞೂ
ನಾನು ಇವ್ರ ಮಗ ಅಂತ ಇಂಟ್ರಡ್ಯೂಸ್ ಮಾಡ್ಕೊಳ್ಳೋಕ್ಕಿಂತ ನನ್ನ ಕೆಲಸ ನೋಡಲಿ ಫಸ್ಟು, ಆಮೇಲೆ ಗೊತ್ತಾದರೆ ಖುಷಿನೇ, ಒಳ್ಳೇದು.
ಹ್ಞೂ ಫಸ್ಟ್ ನೋಡಿ. ಹ್ಞೂ ಹ್ಞೂ ಹ್ಞೂ
ಸೊ ಆ ಥರ ಉಪೇಂದ್ರ ಅವ್ರಿಗೂ I think Srujan Lokesh ಅವ್ರ ಬರ್ಡೇಲಿ ಉಪೇಂದ್ರ ಸರ್ ಬಂದಾಗ ನಾವು ಅವ್ರ ತೊಡೆ ಮೇಲೆಲ್ಲ ಕೂತ್ಕೊಂಡೆಲ್ಲ ನಮ್ಮ ಮನೆಗೆ ತುಂಬ ಸತಿ ಬರೋರು.
ಹ್ಞೂ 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 ಹೌದು.
ನಮ್ಮಮ್ಮ ನಾನ್ ವೆಜ್ ಚೆನ್ನಾಗಿ ಮಾಡ್ತಾರೆ, ಸೊ ಹಾಗಾಗಿ ಫೋನ್ ಮಾಡಿ ಹೇಳ್ಬಿಡೋರು, ಬರ್ತಾಯಿದ್ದೀವಿ ಹಿಂಗೆ ರೆಡಿ ಮಾಡ್ಬಿಡಿ ಅಂತ.
ಹ್ಞೂ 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 ಬಂದ್ಬಿಡಿ ಅಂತ.
ಸೊ ನಮ್ಮ ಮನೆಗೆ ತುಂಬ ಸತಿ ಊಟಕ್ಕೆಲ್ಲ ಬಂದಿದ್ದಾರೆ ಅವರು.
ಹ್ಞೂ ಹ್ಞೂ
ಆ್ಯಂಡ್ ಪ್ರಿಯಾಂಕಾ ಮೇಡಮ್ ಬಂದು ನಮ್ಮ ಶಾಲೆಯಲ್ಲಿ ಒನ್ ಆಫ್ the trustee.
ಯಾ ಗೊತ್ತು.
ಸೊ ಹಾಗಾಗಿ ಅಷ್ಟು ಕ್ಲೋಸ್ ಇದ್ದರೂ ನಾನು ಹೇಳಲಿಲ್ಲ, because ನನಗದು ಬೇಡ.
ಹ್ಞೂ ಹ್ಞೂ ಹ್ಞೂ
ಈಗ ಋತ್ವಿಕ್ಕಾಗೆ ಗುರ್ತಿಡೀಲಿ, ತೊಂದರೆ ಇಲ್ಲ.
ಎಸ್.
ಆಮೇಲೆ ಅವ್ರಿಗೆ ಗೊತ್ತಾಯಿತು, ಅವರು ಅದನ್ನು ನಮ್ಮ ಅಪ್ಪನ ಹತ್ರ ಹಂಚ್ಕೊಂಡ್ರು ಕೂಡ.
ಹ್ಞೂ ಹ್ಞೂ ಕರೆಕ್ಟ್.
ಬಟ್ ನಾನು ಹೇಳಲ್ಲ ಸರ್.
ಅಲ್ಲ, ಕೆಲವರ ಗುಣಗಳೇ ಹಾಗಿರ್ತವೆ, ಅದು ಬೇಕು ಮನುಷ್ಯನಿಗೆ. ಯಾಕಂದರೆ ಆ ಛಲ ಹಠ ಇದ್ದಾಗಲೇ ಏನಾದರೂ ಸಾಧನೆ ಮಾಡಬೇಕು. ಆ ಸಾಧನೆ ಮಾಡಿದಾಗ ಇಂಥವ್ರ ಮಗ ಅಂತ ಗೊತ್ತಾಗಲ್ಲ, ಅದಕ್ಕಿಂತ ಖುಷಿ ಬೇರೆ ಯಾವುದೇ ಇರಲ್ಲ.
ಹೌದು.
ಎಸ್, ಎಲ್ಲ ಸರಿ. ಮೈಸೂರು ವಿಚಾರಕ್ಕೆ ಬರೋಣ. ನಿಮ್ಮ ತಾಯಿ ವಿಚಾರದಲ್ಲಿ ತಾಯಿ ಒಂದು ನಿರೀಕ್ಷೆ ಅನ್ನೋ ಒಂದು ಸಂಸ್ಥೆ ಕಟ್ತಾರೆ. ಒಂದು 18-20 ವರ್ಷ ಆಗುತ್ತೆ.
ಹ್ಞೂ
ತಂದೆನೂ ಕೂಡ ಅದಕ್ಕೆ ಸಾಥ್ ಕೊಡ್ತಾರೆ. ಸೊ ಅಲ್ಲಿ ಬುದ್ಧಿಮಾಂದ್ಯ ಮಕ್ಕಳನ್ನು ನೋಡ್ಕೊಳ್ಳೋಂಥ ಜವಾಬ್ದಾರಿನ ವಹಿಸ್ಕೊಳ್ತಾರೆ.
ಹ್ಞೂ
ಸೊ ಆ ಶಾಲೆ ಬಗ್ಗೆ ಒಂಚೂರು ಮಾತಾಡಿ.
ಅಂದರೆ ಅದನ್ನು ಅಮ್ಮ B.Ed ಮಾಡಿ ಮುಗಿಸಿದ್ಮೇಲೆ ಸ್ಪೆಷಲ್ ಎಜುಕೇಷನಲ್ಲಿ M.Ed MSc ಮಾಡಿದ್ರು.
ಹ್ಞೂ ಓಕೆ.
ಸೊ ಅದಾದಮೇಲೆ ಅವರೊಂದು ಶಾಲೆ ಶುರು ಮಾಡೋಣ ಬುದ್ಧಿಮಾಂದ್ಯ ಮಕ್ಕಳಿಗೆ ಅಂತ ಅವ್ರ ಫ್ರೆಂಡ್ ಇನ್ಫ್ಲೂಯೆನ್ಸಿಂದ ಇಬ್ಬರು ಮಕ್ಕಳನ್ನು ಮನೆಯಲ್ಲೇ ಕರೆಸಿ ಅಲ್ಲಿ ಶಾಲೆ ಶುರು ಮಾಡಿದ್ದು.
ಹ್ಞೂ ಶುರು ಮಾಡ್ತಾರೆ. ಹ್ಞೂ
ಸೊ ಇಬ್ಬರು ಮಕ್ಕಳಿಂದ ನಾವು ಅದನ್ನು ಬೇರೆಯವ್ರಿಗೆ ಹ್ಯಾಂಡ್ ಓವರ್ ಕೊಡೋ ಅಷ್ಟರಲ್ಲಿ ಒಂದು 120 ಜನ ಮಕ್ಕಳಾಗಿದ್ದರು.
ಓಕೆ.
ಸೊ ಅಲ್ಲಿ ಡಿಸ್ಲೆಕ್ಸಿಕ್ ಇದ್ದಾರೆ, ಅಥವಾ ತುಂಬ ಬೇರೆ ಬೇರೆ ಥರ ಮೆಂಟಲ್ ರಿಟಾರ್ಡೇಷನ್ ಅವರೆಲ್ಲರೂ ಅಲ್ಲಿ ಶಾಲೆಯಲ್ಲಿ ಬರ್ತಾಯಿದ್ರು.
ಹ್ಞೂ
From ranging to 40 to 80 mental capacity ಇದ್ರ ಮೇಲೆ, IQ ಮೇಲೆ.
okay. ಹ್ಞೂ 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 ಹ್ಞೂ
ಸೊ ನನಗೆ ಏನಾಯಿತು ಅಂದರೆ, ಈಗ ನನ್ನ ರೂಮೇನೇ ಆಫೀಸ್ ರೂಮ್ ಆಗಿತ್ತು ನಮ್ಮ ಮನೆಯಲ್ಲಿ, ನಮ್ಮ ಹಾಲೇನೇ ಪಾಠ ಮಾಡೋ ಜಾಗ ಆಗಿತ್ತು ಆ ಮಕ್ಕಳಿಗೆ.
ಹ್ಞೂ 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 ಓಹೋ.
ಸೊ ನಾನು ಬೆಳಗ್ಗೆ ಅವರೆಲ್ಲ ಮಕ್ಕಳು ಬಂದರೆ ಅವ್ರ ಜೊತೆನೇ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ. ಅಲ್ಲಿಂದನೇ ನಾನು ಸ್ಕೂಲ್ಗೆ ಹೋಗಿ ಕಾಲೇಜ್ಗೆ ಹೋಗ್ತಾಯಿದ್ದೆ. ಅಲ್ಲಿಂದ ವಾಪಸ್ ಬಂದಾಗೂ ಆ ಮಕ್ಕಳಿರೋರು. ಸೊ ಆ ಮಕ್ಕಳ ಜೊತೆನೇ ನಾನು ಬೆಳೆದಂಗೆ ಆಗೋಯ್ತು.
ಹ್ಞೂ ಹ್ಞೂ
ಒಂದು 5-6 ವರ್ಷ ನಮ್ಮ ಮನೇಲಿ ನಡೆಸಿದ್ವಿ, ಆಮೇಲೆ ಒಂದು ಬೇರೆ ಜಾಗ ತೊಗೊಂಡು ಮಾಡಿದ್ದು.
ಆಗೋಯ್ತು. ಹ್ಞೂ ಹ್ಞೂ
ಸೊ ಅದು ಮಜಾ ಸರ್. ಅಂದರೆ ಒಬ್ಬ ಆ್ಯಕ್ಟ್ರಿಗೆ ಈಗ ಆ ಬುದ್ಧಿಮಾಂದ್ಯನ ರೋಲು ಇಂಪಾರ್ಟೆಂಟ್ ಅಲ್ಲ.
ಹ್ಞೂ ಕರೆಕ್ಟ್.
ಮುಂದೆ ಅವ್ರು ಸಿಕ್ಕಿದ್ರೆ ನನಗೊಂದು 1000 ಜನ ಕಂಡಿದ್ದಾರೆ ಅಷ್ಟು ವರ್ಷದಲ್ಲಿ, ಒಂದೊಂದು ಕ್ಯಾರೆಕ್ಟ್ರು ಒಂದೊಂದು ಥರ.
ಎಸ್, ಕಲಿಬೋದು, ಕಲಿಕೆ. ಹ್ಮ್. ಹ್ಮ್, ಹ್ಮ್. ಹ್ಮ್.
ಆ್ಯಂಡ್ ಅವ್ರಿಗೆ ತುಂಬ ಬುದ್ಧಿ ಇರುತ್ತೆ. ನಾವು ಅವ್ರಿಗೆ ಓದಕ್ಕೆ ಬರಲ್ಲ, ಬರೆಯೋಕ್ಕೆ ಬರಲ್ಲ ಅಂತ ಬುದ್ಧಿ ಇಲ್ಲ ಅಂದ್ಕೊಂಡಿರ್ತೀವಿ. ಬೇರೆ ವಿಷಯದಲ್ಲಿ ಸಿಕ್ಕಾಪಟ್ಟೆ ಬುದ್ಧಿ ಇರುತ್ತೆ.
ಹ್ಮ್, ಹ್ಮ್. ಟ್ಯಾಲೆಂಟ್ ಇರುತ್ತೆ. ಹಾಂ, ಹಾಂ, ಹಾಂ.
ಅವರು ಯಾವುದೋ ಈಗ ಎಂಜಿನ್ ಪಾರ್ಟ್ ಕೊಟ್ಟರೆ ಟಕ್ ಅಂತ ತೆಗೆದು ಎಲ್ಲ ರೆಡಿ ಮಾಡಿ ಹಾಕ್ಬಿಡ್ತಾನೆ.
ಓಹ್!
ಬಟ್ ಅವ್ನಿಗೆ ABCD ಬರೆಯೋಕ್ಕೆ ಬರ್ತಾ ಇರಲ್ಲ.
ಅದೇ, ಅದೇ. ಹ್ಮ್.
ಸೊ ಈ ಡಿಫ್ರೆನ್ಸ್ ಅದು.
ಹ್ಮ್, ಹ್ಮ್.
ಸೊ ನಾವು ಅವ್ರಿಗೆ ಎಂಜಿನ್ ಪಾರ್ಟ್ ಟ್ರೈನ್ ಮಾಡೋಕ್ಕೇ ಅವನಿಗೆ ಅದರಲ್ಲೇ ಅದೇ ಫೀಲ್ಡಲ್ಲಿ ಬೆಳೆಸ್ತಾ ಇದ್ವಿ.
ಹ್ಮ್, ಹ್ಮ್, ಹ್ಮ್.
ಅವನೊಂದು ಬಟ್ಟೆ ಹೊಲಿತಾನೆ ಚೆನ್ನಾಗೆ ಅಂದರೆ ಅವ್ನಿಗೆ ಅದೇ ಟ್ರೈನಿಂಗ್ ಕೊಡ್ತಾ ಇದ್ವಿ ಆ ಶಾಲೆಯಲ್ಲಿ.
ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್.
ಸೊ ಅದು ಅಮ್ಮ ಮಾಡಿದ್ದು ತುಂಬ ದೊಡ್ಡ ಪುಣ್ಯದ ಕೆಲಸ. ಆ ಪುಣ್ಯನೇ ನಾವೆಲ್ಲ ಎತ್ಸ್ತಾ ಇರೋದು ಸರ್, ಅದರ ಆಶೀರ್ವಾದನೇ.
ಕರೆಕ್ಟ್. ಇಬ್ಬರಿಂದ ಶುರುವಾದಂಥ ಶಾಲೆ ಎಷ್ಟು ಮಕ್ಕಳಿದ್ದಾರೆ ಈಗ?
ಈಗ 120, 125 ಜನ ಇದ್ದಾರೆ.
ಹ್ಮ್, ಹ್ಮ್, ಹ್ಮ್.
25-30 ಜನ ಟೀಚರ್ಸ್ ಇದ್ದಾರೆ.
ಹ್ಮ್, ಹ್ಮ್.
ಯಾಕಂದರೆ ಅವ್ರಿಗೆ ಒಂದು ಟೀಚರ್ಗೆ 5-5 ಜನ ಸ್ಟೂಡೆಂಟ್, ಜಾಸ್ತಿ ಜನನ ಹ್ಯಾಂಡಲ್ ಮಾಡಿ ಇಂಥ ಮಕ್ಕಳನ್ನ ಜಾಸ್ತಿ ಜನ ಹ್ಯಾಂಡಲ್ ಮಾಡಲೂಬಾರ್ದು.
ಹ್ಮ್, ಹ್ಮ್. ಓಕೆ. ಹ್ಮ್.
ಸೊ ಒಂದು ಟೀಚರ್ಗೆ 5 ಜನ ಮಕ್ಕಳು ಅನ್ನಂಗೆ ಲೆಕ್ಕ ಒಂದು 30 ಜನ ಟೀಚರ್ಸ್ ಇದ್ದಾರೆ.
5 ಜನ ಮಕ್ಕಳು. ಹಾಂ, ಹಾಂ. ಹ್ಮ್, ಹ್ಮ್. ಈಗ ಚೆನ್ನಾಗಿ ನಡೀತಾ ಇದೆ.
ಈಗ ಚೆನ್ನಾಗಿ ನಡೀತಾ ಇದೆ, ಮೈಸೂರಲ್ಲಿ ಆ ಶಾಲೆ ನಡೀತಾ ಇದೆ.
ಹೌದು. ಆಮೇಲೆ ಪ್ರತಿ ವರ್ಷ ಉಪೇಂದ್ರ ಅವರು ಅವ್ರ ಬರ್ತ್‌ಡೇಗೆ ಬರ್ತಾರೆ.
ಹೌದು
ಅವ್ರಿಗೆ ಕೈ ಇಲ್ಲಾದದ್ದು ಕಾಂಟ್ರಿಬ್ಯೂಟ್ ಮಾಡ್ತಾರೆ.
ಹೌದು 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 ಹೌದು.
ಈ ಥರದ್ದೆಲ್ಲ ಇದೆ. ಸೊ ಎಲ್ಲ ಮಕ್ಕಳಂತೆ ಆ ಮಕ್ಕಳು ಇಲ್ಲ, ವಿಶೇಷ ಮಕ್ಕಳೇ ಅದು ಆ್ಯಕ್ಚುಲಿ. ಸೊ ನಿಮಗೆ ಎಲ್ಲೋ ಒಂದು ಕಡೆಗೆ ಅದು ಮಾಡಿದಾಗ ಎಂದಾದರೂ ಅನಿಸ್ತಾ ಇದನ್ನು ಬೇರೆ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು ಆ ಶಾಲೆನ ಅಂತ?
100% ಸರ್.
ಹಾಂ.
ಈಗ ಆ ಫೀಲ್ಡಲ್ಲಿ ನಾವು ಅಮ್ಮ ಈಗಲೂ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್.
ನನಗಿರೋದೇ ಅದು.
ಹ್ಮ್.
ನನಗೆ ನಾನು ನಂಬಿರೋದು ಅಷ್ಟೇ ಸರ್, ಮಕ್ಕಳಿಗೆ ನಾವು ಕರೆಕ್ಟಾಗಿ ವಿದ್ಯಾಭ್ಯಾಸ ಕೊಟ್ಟು ಟ್ರೈನ್ ಮಾಡಿದ್ರೆ ಇಡೀ ಸೊಸೈಟಿನೇ ಚೇಂಜ್ ಆಗಿಬಿಡುತ್ತೆ.
ಹ್ಮ್.
Because ಅವರೇ ಬೆಳೆದು ದೊಡ್ಡವರಾಗೋರು ನೆಕ್ಸ್ಟು.
ಹ್ಮ್. ಹೌದು.
ಸೊ ಹಾಗಾಗಿ ನನಗೆ ಮೇಜರಾಗಿ ನಾನು ಕಾನ್ಸಂಟ್ರೇಟ್ ಮಾಡೋದೇ ಮಕ್ಕಳು ಇಲ್ಲ ಪ್ರಾಣಿಗಳು, ಇವೆರಡರ ಮೇಲೆ ನಾನು ಕಾನ್ಸಂಟ್ರೇಟ್ ಮಾಡ್ತೀನಿ.
ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್.
ನಮ್ಮದು RK foundation ಅಂತ ನಂದೊಂದು ಚಿಕ್ಕದೊಂದು ಒಂದು ನಾನ್ ಚಾರಿಟಬಲ್ ಆರ್ಗನೈಸೇಷನ್ ತೆಕ್ಕೊಂಡಿದ್ದೀನಿ ನಾನು.
ಇದೆ. ನೀವು ಪ್ರತಿ ವರ್ಷ ನಿಮ್ಮ ಹುಟ್ಟುಹಬ್ಬಕ್ಕೆ ಬೀದಿ ನಾಯಿಗಳನ್ನ ಹುಡ್ಕೊಂಡು ಹೋಗ್ತೀರಾ. ಒಂದಿಷ್ಟು ನಾಯಿಗಳನ್ನ ಬೆನ್ನತ್ಕೊಂಡು ಹೋಗಿ ಅವರಿಗೆಲ್ಲ ಆಹಾರ ಅದು ಇದು ಕೊಡ್ತೀವಿ, ಪೆಡಿಗ್ರಿ ಅದೆಲ್ಲ ಕೊಡ್ತೀರಿ.
<laughs> ಹೌದು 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 ಹೌದು.
ಇದನ್ನು ಕೂಡ ಹೇಳಿದ್ರು, ಕೇಳ್ಪಟ್ವಿ ಒಂದಿಷ್ಟು ವಿಚಾರಗಳನ್ನ.
ಹೌದು.
ಹಾಂ.
ಅದು ನಂಗೆ ನಾಯಿಗಳು ಅಥವಾ ಪ್ರಾಣಿಗಳು ಅಂದರೆ ಸಿಕ್ಕಾಪಟ್ಟೆ ಇಷ್ಟ.
ಹ್ಮ್.
ಆ್ಯಂಡ್ ನಮ್ಮ ಮನೇಲಿ ಕಂಟಿನ್ಯೂಸ್ ನಂಗೆ ಹುಟ್ಟಿದಾಗ್ಲಿಂದ ಹಿಡಿದು ಇಲ್ಲಿ ತನಕ ನಾಯಿಗಳು ಮನೇಲಿ ಇದ್ದೇ ಇವೆ, ಸಾಕ್ತಾನೇ ಬಂದಿದ್ದೀವಿ.
ಹ್ಮ್. ಹ್ಮ್.
ಅದಲ್ಲದೆ ಮಕ್ಳಿಗೆ ಮಾಡಬೇಕು ಅಂತ ತುಂಬ ಆಸೆ ನನಗೆ. ನಾನು ಮುಂದೆ ದೊಡ್ಡ ಸ್ಟಾರ್ ಆಗೋದಂತೂ ಗ್ಯಾರಂಟಿ, ಆದರೆ ನನ್ನ ಮೇಜರ್ ಫೀಲ್ಡ್ ಆಫ್ ವರ್ಕು ಮಕ್ಕಳ ಮೇಲೆ ಆಗಿರುತ್ತೆ.
ಹ್ಮ್. ಕರೆಕ್ಟ್ ಆಗಬೇಕು. ಏನೋ ಒಂದು ಬೇಕಲ್ಲ ನಮ್ಮದೊಂದು ಕೊಡುಗೆ ಅನ್ನೋದು ಅಲ್ವಾ?
ಹೌದು ಹೌದು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.